ನಿವೃತ್ತ ಪೊಲೀಸ್ ಅಧಿಕಾರಿ Om Prakash ಅವರು ಈ ರೀತಿ ಭರ್ಭರವಾಗಿ ಕೊಲೆಯಾಗಿರುವುದಕ್ಕೆ ಆಸ್ತಿ ವ್ಯಾಜ್ಯವೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಏನದು ಆಸ್ತಿ ವಿವಾದ ಅನ್ನೋದರ ರಿಪೋರ್ಟ್ ಇಲ್ಲಿದೆ ನೋಡಿ.
IGP ಹತ್ಯೆಗೆ ಅವರ ಆಸ್ತಿಯೇ ಮೂಲ ಕಾರಣ ಆಯಿತು.
Om Prakash ಮಾಜಿ ಡಿಜಿಪಿ Om Prakash ಹೆಂಡತಿಯಿಂದಲೇ ಹತ್ಯೆಯಾಗಿದ್ದಾರೆ. ಅದು ಆಸ್ತಿ ಕಲಹದ ಕಾರಣ. 1996ರಲ್ಲಿ Om Prakash ಉತ್ತರ ಕನ್ನಡ ಜಿಲ್ಲೆ ಎಸ್ಪಿ ಆಗಿದ್ರು. ಬೇರೆ ಕಡೆ ವರ್ಗಾವಣೆಯಾಗಿದ್ರು. ಜಿಲ್ಲೆಯ ಜನರ ಜೊತೆ ಅವಿನಾಭಾವ ಸಂಬಂಧ ಹೊಂದಿದ್ರು. ಅಲ್ಲದೆ Om Prakash ತಂಗಿ ಸರಿತಾ ಗುಪ್ತಾ ಇದೇ ಜಿಲ್ಲೆಯಲ್ಲಿ ಹಿಂದಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಿದ್ರು. ಇದೇ ಕಾರಣಕ್ಕೆ ನಿವೃತ್ತಿಗೂ ಮುನ್ನವೇ ಸೂಪಾ ತಾಲೂಕಿನಲ್ಲಿ 17 ಎಕರೆ 20 ಗುಂಟೆ ಭೂಮಿಯನ್ನ ಖರೀದಿಸಿದ್ರು.
ನಿವೃತ್ತ DG and IGP ಹತ್ಯೆಗೆ ಅವರ ಆಸ್ತಿಯೇ ಮೂಲ ಕಾರಣ ಆಯಿತು ಅಂತ ಹೇಳಲಾಗ್ತಾ ಇದೆ. ಅಷ್ಟಕ್ಕೂ ಅವರ ಆಸ್ತಿ ಎಷ್ಟಿತ್ತು? ಅದರಲ್ಲಿ ಪ್ರಮುಖವಾಗಿ ಈ ಉತ್ತರ ಕನ್ನಡ ಜಿಲ್ಲೆಯ ಸೂಪಾ ತಾಲೂಕಿನಲ್ಲಿ ಅವರ ಆಸ್ತಿ ಎಷ್ಟಿತ್ತು ಎಂದರೆ ಸುಮಾರು 18 ಎಕರೆಗಿಂತಲೂ ಹೆಚ್ಚಿಗೆ ಅವರು ಜಮೀನನ್ನು ಹೊಂದಿದ್ರು.
ಸೂಪಾ ತಾಲೂಕಿನಲ್ಲಿ Om ಪ್ರಕಾಶ್ಗೆ ಸಂಬಂಧಿಸಿದ 17 ಎಕರೆ 20 ಗುಂಟೆ ಭೂಮಿ ಇದೆ. ಈ ಪೈಕಿ ಸಾಮ್ಜೋಯ್ಡಾದಲ್ಲಿ 7 ಎಕರೆ 20 ಗುಂಟೆ ಭೂಮಿಯನ್ನ Om Prakash ಹೊಂದಿದ್ದಾರೆ. ಸಾಮ್ಜೋಯ್ಡಾದಲ್ಲಿ 7 ಎಕರೆ 20 ಗುಂಟೆ ಪೈಕಿ 2 ಎಕರೆ 20 ಗುಂಟೆ ಜಮೀನು ಕಾರ್ತಿಕೇಶ್ ಹೆಸರಿನಲ್ಲಿದೆ. ಉಳಿದ 5 ಎಕರೆ ಜಮೀನು ಥರ್ಡ್ ಪಾರ್ಟಿ ಹೆಸರಿನಲ್ಲಿದೆ.
ಶ್ಯಾಮಚೋಯ್ಡ ಎಂಬ ಗ್ರಾಮದಲ್ಲಿರುವಂತಹ ಸುಮಾರು 2 ಎಕರೆ 20 ಗುಂಟೆ ಜಾಗ ಏನೋ ಅವರ ಮಗನ ಹೆಸರಿನಲ್ಲಿದೆ. ಆ ಜಾಗದ ಫಾರ್ಮ್ ಹೌಸ್ನಲ್ಲಿ ಇದ್ದೀವಿ. ನೀವು ದೃಶ್ಯದಲ್ಲಿ ನೋಡಬಹುದು ಎಂಥ ಅತ್ಯದ್ಭುತವಾದಂಥ ಫಾರ್ಮ್ ಹೌಸ್ ಇದು. ಪೂರ್ತಿಯಾಗಿ ದಟ್ಟ ಅರಣ್ಯದ ಮಧ್ಯದಲ್ಲಿರುವಂಥ ಫಾರ್ಮ್ ಹೌಸ್. ಈಗ ಕಾರ್ತಿಕೇಶ್ ಅವರ ಹೆಸರಿನಲ್ಲಿ ಈ ಶ್ಯಾಮಜೋಯ್ಡ ಗ್ರಾಮದಲ್ಲಿ 2 ಎಕರೆ 20 ಗುಂಟೆ ಜಾಗ ಇದೆ. ಇದರ ಜೊತೆಗೆ ಇನ್ನೂ 5 ಎಕರೆ ಜಾಗವೂ ಸಹಿತ ಇದೇ ಗ್ರಾಮದ ಸುತ್ತಮುತ್ತಲು ಇದೆ ಅಂತಲೂ ಸಹಿತ ಹೇಳಲಾಗ್ತಾ ಇದೆ.
ಇದು ಒಂದೆಡೆಯಾದ್ರೆ ಬಾಡಗುಂಡ ಗ್ರಾಮದಲ್ಲಿಯೂ Om Prakash 10 ಎಕರೆ ಭೂಮಿ ಹೊಂದಿದ್ರು. ಬಾಡಗುಂಡದಲ್ಲಿರುವ 10 ಎಕರೆ ಜಮೀನಿನ ಪೈಕಿ 5 ಎಕರೆ ಭೂಮಿ ಕಾರ್ತಿಕೇಶ್ ಹೆಸರಲ್ಲಿದೆ. ಉಳಿದ 5 ಎಕರೆ ಭೂಮಿ ಥರ್ಡ್ ಪಾರ್ಟಿ ಹೆಸರಲ್ಲಿದೆ. ಈ 5 ಎಕರೆ ಜಾಗವನ್ನ ತಂಗಿ ಹೆಸರಿಗೆ ಬರೆಯಲು Om Prakash ಮುಂದಾಗಿದ್ರಂತೆ. ಇದೇ ವಿಚಾರವಾಗಿ ಮಾಜಿ ಡಿಜಿಪಿ Om Prakash ಜೊತೆ ಪತ್ನಿ ಕಿರಿಕ್ ತೆಗೆದಿದ್ರಂತೆ.
ಜಾಗ ಮೊದಲು ಥರ್ಡ್ ಪರ್ಸನ್ ಹೆಸರಿನಲ್ಲಿತ್ತು. ಥರ್ಡ್ ಪರ್ಸನ್ ಹೆಸರಿನಲ್ಲಿ ಇದ್ದ ಹಿನ್ನೆಲೆಯಲ್ಲಿ ಇದನ್ನ ಅವರ ಮಗನ ಹೆಸರಿಗೆ ದಾನವಾಗಿ ಪರಿವರ್ತನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಅದು ಪಕ್ಕದಲ್ಲಿ ಇರುವಂತಹ ಒಂದು ಜಾಗ ಇದೆ, ಅದು ಥರ್ಡ್ ಪರ್ಸನಲ್ ಹೆಸರಿನಲ್ಲೇ ಇದೆ. ಅದನ್ನು ಸಹಿತ ತನ್ನ ತಂಗಿಯ ಹೆಸರಿನಲ್ಲಿ ಮಾಡಬೇಕಂತ ನಿರ್ಧಾರ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಆ ಮನೆಯಲ್ಲಿ ದೊಡ್ಡ ಆಸ್ತಿ ಕಲಹ ಆಗಿದೆ ಅಂತನೂ ಸಹಿತ ಹೇಳಲಾಗ್ತಾ ಇದೆ. ತಂಗಿಯ ಹೆಸರಿಗೆ ಮಾಡಬೇಕು ಎನ್ನುವ ನಿಟ್ಟಿನಲ್ಲಿ Om Prakash ಅವರು ನಿರ್ಧರಿಸಿದ್ರು. ಆದರೆ ಇದನ್ನ ತಂಗಿಯ ಹೆಸರಿನಲ್ಲಿ ಮಾಡಬಾರದು, ಇದನ್ನ ಮಗಳ ಹೆಸರಿನಲ್ಲಿ ಮಾಡಿ ಅಂತಾನು ಸಹಿತ ಅವರ ಪತ್ನಿ ಬೆನ್ನತ್ತಿದ್ರು. ಆದರೆ ಯಾವುದೇ ಕಾರಣಕ್ಕೂ ಮಗಳ ಹೆಸರಿನಲ್ಲಿ ಮಾಡಲ್ಲ, ನನ್ನ ತಂಗಿಯ ಹೆಸರಿನಲ್ಲೇ ಮಾಡ್ಬೇಕಂತ ನಾನು ಮೊದಲೇ ಅದನ್ನು ನಿರ್ಧರಿಸಿನೇ ಖರೀದಿ ಮಾಡಿದ್ದು. ಆ ಹಿನ್ನೆಲೆಯಲ್ಲಿ ತಂಗಿ ಹೆಸರಿಗೆ ಮಾಡ್ತೀನಿ ಅಂತ Om Prakash ಅವರು ಹಠ ಹಿಡಿದಿದ್ದರಿಂದ ಅವ್ರ ಮನೆಯಲ್ಲಿ ದೊಡ್ಡ ಆಸ್ತಿ ಕಲಹವೂ ಆಗಿತ್ತು. ಕ್ಯಾಮರಾಮ್ಯಾನ್ ಮಂಜುನಾಥ್ ಜೊತೆ ಸೂರಜ್ ಉತ್ತರೆ, TV9 Karwar.